ಮುದ್ದು ಮುದ್ದು ಲಕ್ಷ್ಮಿ ಮಗ ನೇ ಮುದ್ದು ಚೆನ್ನಾಗಿದೀಯವ? ಹ್ಞೂ ತಂದಾಗಿವ್ನಿ ಕಣತ್ತೆ, ನೀನ್ ತಂದಾಗಿದ್ದೀಯಾ? ಹ್ಞೂ ಕಣವ ಚೆನ್ನಾಗಿವ್ನಿ. ಅಯ್ಯೋ ತಾಯಿ ತಕೊ ಮೊಟ್ಟೆಯ. ಅದೇ ಕತೆ ಅದಕ್ಕೆ ಮೊಟ್ಟೆ ತಂದಿದ್ದಿ? ಅಯ್ಯೋ ತಕ ಬಂದೆ ಕಣವ. ಅಯ್ಯೋ ಬಸ್ರಿ ಹೆಂಗ್ಸು ಒಂದೊಂದು ದಿವ್ಸಕ್ಕೆ ಒಂದೊಂದು ಮೊಟ್ಟೆ ತಿಂದ್ರೆ ಭಾಳ ಒಳ್ಳೇದಂತೆ. ಒಂದೊಂದು ಬೇಯಿಸ್ಕೊಂಡು ತಿನ್ನು ತಕೋ. ಸರಿ ಕುತ್ಕತೆ. ಅಲ್ಲ ಕಣ್ ಮಗ, ನಿಮ್ಮವ್ವ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ಲು ಈ ಬುದ್ಧಿ ಕಲಿಬೇಕು ಹಿಂಗೆ ಮೋಸ ಮಾಡಬೇಕು ಅಂದ್ಬಿಟ್ಟು. ಏನು ಗೊತ್ತಾಗಕ್ಕಿಲ್ವ ಮಗ? ಪಾಪ ಅಲ್ಲ ಎಲ್ಲರಯ್ಯ ನಮ್ಮ ಹೊಟ್ಟೆ ಹುಟ್ಟಿರೋ ಮಕ್ಳೆಚ್ಚೋ, ಕಂಡರ ಹೊಟ್ಟೆ ಹುಟ್ಟಿರೋ ಮಕ್ಳೆಚ್ಚೋ, ಕಂಡೋರ್ ಮನೆಯಿಂದ ಬಂದವರು ಯಾವತ್ತೂ ನಮ್ಮ ಮಕ್ಳದವ. ನಿಮ್ಮ ಅವ್ವನ್ಗೊಂಚೂರು ಬುದ್ಧಿ ಇಲ್ಲ ಕಂದ್ಬಿಡು. ಎಲ್ಲರಯ್ಯ ಸೊಸೆಯ ಅವ್ರ ಊರಲ್ಲಿ ಬಿಟ್ಬಿಟ್ಟು ಮಗಳನ್ನ ಇರ್ಸ್ಕೊಳ್ದಾನೆ ಬಿಟ್ಟು, ಆ ಮಗಳು ಬಸ್ರಿಯಾಗಿ ಅದು ಖುಷಿ ಆಯ್ತಲ್ವಾ ನಿಮ್ಮ ಅವ್ವನ್ಗೆ? ಯಾವ ಥರ ಮಾಡಾಳ ನೋಡು, ಸೊಸೆ ಇರ್ಸ್ಕೊಳಕ್ ಸಲುವಾಗಿ ನಿನ್ನ ಹಿಂಗೆ ಕಳಿಸ್ಬಿಟ್ಟಳಲ್ಲ. ಸರಿಯವ್ವ, ನನಗೆ ವಿಷಯ ಗೊತ್ತಾಗ್ಬಿಟ್ಟು ಒಸಿ ಬೇಜಾರಾಗ್ಲಿಲ್ಲ ಕಣವ. ನೀನೇನಾರು ಅನ್ಕೋ, ನನಗೆ ಅಳನೆ ಬಂದ್ಬಿಡ್ತು. ಅಯ್ಯೋ ಪಾಪ ಹಿಂಗೆ ಆಗೋಗದಲ್ಲ ಪಾಪ ಅನ್ಕೊಂಡು ಅಷ್ಟೊಂದು ಹೊಟ್ಟೆ ಉರಿತು ಕಣವ. ನಿಮ್ಮ ಅವ್ವನ್ ಗೊತ್ತಾಗೋದು ಬೇಡವಾ? ನಮ್ಮ ಹೊತ್ತಿಗೆಗೆ ಬುದ್ಧಿನೆಲ್ಲ ಕಣ ಹಾಕು ಓಸಿನುವೆ. ಅಲ್ಲ ಮಕ್ಳಿಗಿಂತವ ಸೊಸೆರೆ ಹೆಚ್ಚಾಗಿದಾರ ನೋದತ್ತೆ. ನಮ್ಮ ಅವ್ವ ಮುಂದೆ ಯಾವ ಥರ ಬುದ್ಧಿ ಕಲ್ತಿದ್ದಳು ಅಂದ್ಬಿಟ್ಟು ನೋಡಿ. ಅಲ್ಲ ಕಣ್ಣತ್ತೆ, ನಾನು ಹೇಳೋದೊಂದು ನಮ್ಮ ಮಕ್ಳಿಗಿಂತ ತೊತೆರೆ ಎತ್ತಾಗಿದಾರ ಹೇಳು, ನೀನೇ ಹೇಳತ್ತೆ. ಹಿಂಗ ಬುದ್ಧಿ ಕಲಿಯೋದು ನಿಜಕ್ಕೂ ನನಗೆ ಭಾಳ ಬೇಜಾರು ಕಣತೆ. ಅವ್ವ ಮಾಡಿದ ಮೋತಕ್ಕೆ ಹೊಸಿ ಕೋಪ ತಕ್ಕಿಲ್ಲ, ಇನ್ನವ್ರ ಮನೆಗೂ ಹೋಗಿಲ್ಲ ನಾನು. ನನ್ನ ಅತ್ತಿಗೆಯ ಬಂದ್ಬಿಟ್ಟೆ ವಾಡ್ ಕಳಿಸ್ತಾಳೆ ನಮ್ಮವ್ವ. ಒಳ್ಳೆ ಮಾತಲ್ಲಿ ಹೇಳಿ ಕಳಿಸ್ಬೋದಾಗಿತ್ತು ತಾನೇ, ವಾಡಿ ಅಂತದ ಏನಿತ್ತತೆ? ಹಾಂ ಮಾ ಸೊಸೆ ಕರ್ಕ ಬರ್ಬೇಕು ಅಂದ್ಬಿಟ್ಟು ನನ್ನ ವಾಡ್ದೋಡ್ಸುದಲ್ಲ ನಮ್ಮವ್ವ. ಅವಳು ಬುದ್ಧಿ ಕಲ್ತಿರೋದು ಸರಿಯತ್ತೆ ಹೇಳು ನೀನೇ. ಅಯ್ಯೋ ಏನವ ಮಾಡೋದು ಏನು ಮಾಡೋದು, ಬುದ್ಧಿ ಕಲ್ತವರ ಆ ಬುದ್ಧಕ್ಕೆ ಬೆಂಕಿ ಇಕ್ಕ ಹಿಂಗೆ ಬುದ್ಧಿ ಕಲಿಯೋದು ಲೋಪರ್ ಮುಂಡೆವು ಮಾಡು ಬಂಗವ ಗುರ್ಸತ್ ಮುಂಡೆವು ಕಲ್ತಿರೋ ಬುದ್ಧಿ ಹಂಗದೆ ಕಿತ್ತದ ಮುಂಡೆವು. ಹೆಂಗಾರು ಕಲ್ತ್ಕೊಂಡು ಹೆಂಗಾರು ಇರ್ಲಿ ಮಗ, ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ. ನಾನು ಇಲ್ವಾ ಅದಕ್ಕೆ ಕಣವ ಯಾರೋ ಹಂಗಂದ್ರು ನನಗೆ ಸಿಕ್ಕಿದ್ರು ನಿಮ್ಮ ಊರವರು. ಅಯ್ಯೋ ಪಾಪ ಬುಂಡಮ್ಮ ಸೊಸೆ ಕರ್ಕೊಬರಕ್ಕೋಸ್ಕರ ಮಗಳನ್ನೇ ಬೂದಿ ಕಳಿಸ್ಬಿಟ್ಲು ಅಂದ ತಕ್ಷಣ ಮಗ ನನಗೆ ಜೀವ ಒಂದ್ಗಳಿಗೆ ಅಲ್ಲೇ ರತ್ನೆ ಬಿದ್ದೋದೆ ಕೆಳಕ್ಕೆ ತಲೆ ಸುತ್ತಿ. ಆಗ ಅಕ್ಕಪಕ್ಕ ಮನೆಯವ್ರು ಬಂದು ನೀರು ಕುಡಿಸ್ಬಿಟ್ಟು ಎದಾಳ್ಸೋರ್ ಕಣವ. ಹಂಗೆ ಬಿದ್ದೋಗಿದೆ ನಾನು. ನನಗೆ ನಿಜಕ್ಕೂ ಅಯ್ಯೋ ಪಾಪ ವೆಣ್ಗೆ ಏನು ಗೊತ್ತಾಗಕ್ಕಿಲ್ಲ, ಆರ್ಕೋದಲ್ಲ ಮೂರ್ಕ್ ಬಂದಿದ್ದಲ್ಲ ನಮ್ಮೊತ್ತಿಗೆ ಈ ಮೋಸ ಮಾಡ್ಬಿಟ್ಟಾಳಲ್ಲ ಮುಗ್ಗಿಗೆ ಅಂದ್ಬಿಟ್ಟು ಒಸಿ ಬೇಜಾರಾಗ್ಲಿಲ್ಲ ಕಣವ. ನೀನು ನಂಬೋಕಿಲ್ಲ ನೀನು, ಅಲ್ಲೇ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದೆ ನಾನು. ಅಯ್ಯೋ ಪಾಪ ಅತ್ತೆ, ನೀನು ಎಷ್ಟೊಂದು ಅಲ್ಲೆಲ್ಲತ್ತೆ, ನಿಜಕ್ಕೂ ನೀನು ಇಷ್ಟೊಂದು ಅಲ್ಲೆಲ್ಲು ಅಂತ ನನಗೆ ಗೊತ್ತಿತ್ತಿಲ್ಲ ಕಣತ್ತೆ. ನಾನು ನಿನಗೆ ಬೈತಿದ್ದೆ, ಹ್ಞೂ ನೀನೇ ಒಲ್ಲೆಲ್ಲು, ನಮ್ಮ ಅವ್ವ ಕೆಟ್ಟವಳು, ನಿಜಕ್ಕೂ ನಮ್ಮ ಅವ್ವ ಕೆಟ್ಟವಳು ಕಣತ್ತೆ. ನೋಡು ನಮ್ಮ ಹೊತ್ತಿಗೆ ಸೌಭಾಗ್ಯ ಹೇಳ್ಬೋದಾಗಿತ್ತು ತಾನೇ. ಹಾಂ ಹ್ಞೂ ಬ್ಯಾದ ಕಣತ್ತೆ, ಇಸ್ಕಲ್ಲತ್ತೆ ಅವಳನ್ನೆಯ, ನಾನು ಇರ್ತೀನಿ ಇಲ್ಲೆಯ ಅಂತ. ಅದು ಬುತ್ಬುತ್ತು ನೋಡು ಯಾವ ಥರ ಬುದ್ಧಿ ಕಲ್ತಲ್ಲೇ ನಮ್ಮ ಹೊತ್ತಿಗೆ ಇಂತ ಕೆಟ್ಟವಳು ಅಂತ ಗೊತ್ತಿತ್ತಿಲ್ಲ. ಅಯ್ಯೋ ಮಗ ಕೆಟ್ಟವಳು ಕಣವ ಅವಳು, ಸೌಭಾಗ್ಯ ಅವಳ ಸಾಮಾನ್ಯ ಮುಳ್ಳಿ ಅನ್ಕೋಬೇಡ, ಭಾಳ ಕೆಟ್ಟವಳು. ನನ್ನ ಮಗಳಿಗೆ ಏನು ಗೊತ್ತಿಲ್ಲದವಳಗೆ ಅವನ್ನ ಪರಿಚಯ ಮಾಡಿಸ್ಕೊಟ್ಟು ಬಸವರಾಜನ ಓಡೋಗಂಗೆ ಮಾಡ್ದಾಳೆ ಯಾರು ಅನ್ಕೊಬಿಟ್ಟಿದ್ದಿ. ನಿಮ್ಮ ಹೊತ್ತಿಗೆ ಸೌಭಾಗ್ಯ ಕಣವ, ಅವ್ನಿಗೆ ಚಾಡಿ ಹೇಳ್ಕೊಟ್ಬಿಟ್ಟು ಕರ್ಕೊಂಡು ಓಡೋಗು ಅಂದ್ಬಿಟ್ಟು ಓಡೋಗಿದ್ದು. ನನ್ನ ಮಗಳಿಗೆ ಗೊತ್ತಾಗಕ್ಕಿಲ್ಲ ಕಣವ, ನಿಮ್ಮ ಹೊತ್ತಿಗೆ ಏನು ಗೊತ್ತಾಗ್ತಿತ್ತಿಲ್ಲ. ಅಯ್ಯೋ ಅಯ್ಯೋ ಓದೋದ್ರು ಓದೋದ್ಲಿ ಬುದತ್ತೆ, ನಮ್ಗೆ ಯಾಕೆ ಸುದ್ದಿ. ಈಗೇನತ್ತೆ ಹೆಂಗಿದ್ದದು ಮಾದೇವಿ, ಚಂದಾಗಿದ್ದದ? ಅಯ್ಯೋ ಚಂದಕ್ಕೆ ಮನೆ ಹಾಳಾಗ ಏನು ಚಂದವಾಗಿದ್ದಾಳವ. ಮಾಮೂಲಿ ಅವ್ನು ಇಟ್ಕೆ ಕುಯ್ಯಕ್ಕೆ ಹೋಯ್ತಾನೆ, ಇವಳು ಇಟ್ಟು ಮಾಡ್ಕೊಂಡು ಇಟ್ಕೆ ಹೊರಕ್ಕೆ ಹೋಯ್ತಾಳೆ. ಏನು ಮಾಡಿ ಹಂಗೆ ಕುಂತದೆ ಕಣವ. ಮುಂಡೆಗೆ ಹೇಳ್ದೆ ಹೋಗ್ಬೇಡ ಹೋಗ್ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಿರ.
ರಾಣಂಗಿರುವ ಇರವ ಇಲ್ಲಿ ಅಂತ ಹೇಳಿದ್ರು ಕೇಳಿಲ್ಲ ನನ್ನ ಮಾತಾ. ಓದ್ಲು ಅನ್ಕುಟೆ. ಈಗ ಅವ್ನು ಎದ್ದೆಷ್ಟೊತ್ತಿಗೆ ಇಟ್ಕೆ ಕುಯ್ಯಕ್ಕೆ ಹೋಯ್ತಾನೆ. ಇವಳು ಇನ್ಗುಟ್ಟು ಇಟ್ಕೆ ಅಡುಗೆ ಮಾಡ್ಕೊಂಡು ತಕೊಂಡು ಹೊಲ ಹೋಗಿ ಇಟ್ಕೆ ಓಡ್ತಾಳೆ. ಹಿಂಗೆ ಕುಂತದೆ ಕಣವ, ಏನು ಮಾಡೋದು ಹೇಳು. ಅಯ್ಯೋ ಪಾಪತೆ, ಹಿಂಗೆ ಆಗ್ಬೇಕಾಗಿತ್ತು ಕಣತೆ. ಯಾಕತ್ತೆ ಹಿಂಗೆ ಮಾಡ್ಕತ್ತು ಇರ್ಬೋದಾಗಿತ್ತಾನೆ ನೆಮ್ಮದಿಯಾಗಿ ಚಂದಾಗಿ ನೋಡ್ಕತಿತ್ತಿಲ್ವಾ? ಎಲ್ಲನೂ ಅದ್ಗೆಸ್ಕೊಬಿಟ್ರಲ್ಲ, ತಿಕ್ಕಿಲ್ಲ ತುಮ್ನಿರತ್ತೆ. ನೀನು ನೀನು ಎಲ್ಲಿದೀಯತ್ತೆ? ಎಲ್ಲಿರನವ ಊರಲ್ಲಿ ಇವನಿ ನಿಮ್ಮ ಅವ್ವ ಮನೆಗೂ ಕೊಡಕ್ಕಿಲ್ವಲ್ಲ ಅಲ್ವೇ? ಏನೋ ಸೊಸೆ ಆಗಿಂದೆಲ್ಲ ಇರ್ನಿಲ್ಲ, ಹೊಂಟೋಗಿದ್ಲು. ಈಗ ಬಂದವಳೆ ಅನ್ಕೊಂಡು ಅವಳು ಬೈತಾಳೆ, ಇವನು ನನ್ನ ಮಗ ಅವನು ಬೈತಾನೆ ಕಣ್ಮಗ. ಅವನುವೇ ಇಟ್ಟು ಬಂದವಳೆ, ಹಂಗೆ ಬಂದವಳೆ ಹಿಂಗೆ ಬಂದವಳೆ, ಮಗಳನ್ನ ಓಡಿಸ್ಬಿಟ್ಟು ಬಂದವಳೆ ಅನ್ಕೊಂಡು ನನ್ನ ಮೇಲೆ ಕೇಳ್ತಾರೆ ಕಣ್ಮಗ. ಹಂಗೆ ಇಟ್ಟು ಇಕ್ಕಿಲ್ಲ, ಮನೆಯಿಂದ ಆಚೆಗೆ ಓಡಿಸಿದ್ರು ನನ್ನ. ಎಲ್ಲೂ ಇರಕ್ಕೆ ನೆಲೆ ಇಲ್ಲ ಕಣವ. ಅದಕ್ಕೆ ಎಲ್ಲ ತಾವು ಆ ಕಡೆ ನೋಡ್ಕೊ ಬಂದ, ಕೆರೆಯೋ ಬಾವಿಯೋ ಏನೋ ತುಂಬಿಗಿಂಬಿದವ ಮುಳಿಕೊಳ್ಳೋದ ಅಂತ ಯಾವ ಊರಲ್ಲೂ ಇಲ್ಲ ಕಣವ. ಮಗ, ನಿಮ್ಮೂರಲ್ಲಿ ಮಳೆ ಗಿಳೆ ಉಯ್ತಾ? ಉಂಕನತೆ ಉಯ್ತಲ್ಲ, ನೆನೆದಿತ್ತ ಒತ್ತಿ ಮಳೆ ಉಯ್ತಾ, ಗುದ್ಗು ಮಿಂತು ಮಳೆ ಎಲ್ಲ ಬಂದಿತ್ತು. ಹ್ಮ್ ಹಂಗ ಸರಿ ಕಣವ, ಆಯ್ತು. ಹ್ಞೂ ಮತ್ತೆ ಅದಕ್ಕೆ ಕೆರೆ ಕಟ್ಟೆ ತುಂಬವೇ? ಅಯ್ಯೋ ಕೆರೆ ಕೋದಿ ಬಿದ್ದಿದಂತೆ, ಒತ್ತಿ ಕೋದಿ ಬಿದ್ದಿಲ್ಲ, ಮೀನುಗಳೆಲ್ಲ ಮೇಕೆ ಬಂದಿದ್ವಂತೆ ಕಣತೆ. ಕೋದಿ ಬಿದ್ದಿ ಬಾವಿಗಳು ಕೆರೆಗಳು ಎಲ್ಲ ತುಂಬೋಗಿದವಂತೆ ಅಂತಿದ್ರು, ಮಾತಾಡ್ಕತ್ತಿದ್ರು ದನಗಳು ಕಣತೆ. ಓತಿ ಮಾತಾಡ್ತಿತ್ತಿಲ್ಲ, ಅಪ್ಪರ ಮಳೆ ಬಂದಿದಂತೆ, ಅದಕ್ಕೆ ಕೆರೆ ಬಾವಿ ಗಿವಿ ಎಲ್ಲ ತುಂಬ್ಕೊಬತ್ತಿದಂತೆ ಕಣತೆ. ಓ ಹಂಗವ, ಅದಕ್ಕೆ ಕಣವ ಮುಳಿಕಬೇಕಾಗಿತ್ತು. ಅಯ್ಯೋ ನೀರು ಇಕ್ಕಬೇಕತ್ತೆ, ಅದಕ್ಕೆ ನೀರು ಮುಳುಗ್ಬೇಕಾ ನೀವು? ಮನೇಲೆ ಕಾಯಿಸ್ತೀನಿ ಉಯ್ಕಲಿ. ಹಂಗಲ್ಲ ಕಣವ, ಹಂಗಲ್ಲ, ಸಾಯಕ್ಕೆ ಯಾರು ದಿಕ್ಕಿಲ್ವಲ್ಲ, ಅದಕ್ಕೆ ನೀರೊಳಗೆ ಬಿದ್ದಿ ಸತ್ತೋಗದ ಅಂತ ಕಣವ. ಅಲ್ಲ ಕಣತೆ, ಅದಕ್ಕತ್ತೆ ಹಂಗಂದಿ ನಾನು ಇಲ್ವ ತತ್ತೋಗಿದ್ದಾನ, ಇನ್ನು ಇಂತಾನೆ ದಿವಂತವಾಗಿ ನೀವೇ ಕತೆ ತಲೆಗೆತ್ಕೋಬೇಕು. ನಾನು ನೋಡ್ಕತೀನಿ, ತುಮ್ನಿರಿ ನಿಮ್ಮನ್ನ ಹತ್ಕತ್ತಾಗಿ ಹೋಗ್ಬೇದಿ ಕಣತೆ, ನೀವು ಇಲ್ಲೇ ಇರಿ. ಅಯ್ಯೋ ಅವ್ವ, ನಿನ್ನ ಗಂಡನಿಗೂ ನಾನು ಕಂಡ್ರೆ ಹಾಕಿಲ್ಲ. ನಿಮ್ಮ ಅವ್ವ ನಿಮ್ಮ ಅಪ್ಪ ಹೆಂಗೆ ನನ್ನ ಕಂಡ್ರೆ ಇಷ್ಟಪಡಕ್ಕಿಲ್ವೋ ಹಂಗೆ ನಿನ್ನ ಗಂಡನಿಗೂ ನಾನು ಕಂಡ್ರೆ ಹಾಕಿಲ್ಲ. ಇನ್ನು ನಾನು ಇಲ್ಲಿ ಇರಕ್ಕೆ ಬಿಟ್ಟದವ, ಬೇಡ ಬಿಡವ. ಅಯ್ಯೋ ಅತ್ತೆ ತುಮ್ನಿರತ್ತೆ, ಯಾಕತ್ತೆ ಏನಂದರತ್ತೆ, ನನಗೂ ಬೇಜಾರಾಯ್ತದೆ ಕಣತೆ. ಅವ್ರು ಹೊಲ್ತಕ್ಕೆ ಅಲ್ಗೆ ಇಲ್ಗೆ ಅಂತ ಹೋಯ್ತಾರ, ಆಗ ಬಾಲ ಬೇಜಾರಾಯ್ತದೆ. ನಾನು ಒಬ್ಳೇ ಇರಬೇಕು, ನೀನು ಇರತ್ತೆ ಇಲ್ಲೇ ಹೋಗ್ಬೇಡ. ನಾನು ಎಲ್ಗೂ ಹೋಗಿಲ್ಲ ಹೇಳಿನಿ, ನನ್ನ ಪಾಪ ಉತ್ರು ಇಲ್ಲೇ ಉತ್ಲಿ ಅಂತ ಹೇಳಿನಿ. ನಾನು ಅವ್ರ ಮನೆಗೆ ಹೋಗಿಲ್ಲ ನಾನು. ನನ್ನ ಈಗಲೇ ಬೇಡ ಅಂತ ಅಂದಮೇಲೆ ನಾನೇ ಕತೆ ಹೋಗ್ಬೇಕು ಹೇಳತ್ತೆ ನೀನೇ. ಅದಕ್ಕೆ ಹೋಗಕ್ಕೂ ಇಲ್ಲ ಬುದಕ್ಕೂ ಇಲ್ಲ, ಅದಕ್ಕೆ ಇಲ್ಲೇ ಇರ್ತೀನಿ ಕಣತೆ. ಉಂಕನ ಹಂಗೆ ಮಾಡ ಹೋಗ್ಬಿಡಕನವ. ಹಾಂ ಅವಳಿಗೆ ಮಾತ್ರ ಬೆಲೆ ಇದೆ, ನಿನಗೆ ಬೆಲೆ ಐತಿಲ್ವಾ ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದದು ಅಂದ್ಬಿಟ್ಟು. ಮಗ ಹಂಗಾರೆ ಕೆರೆಗೆ ಬೀಳೋದು ಬೇಡ ಅಂದಿಯಾ, ಇಲ್ಲೇ ಇರ್ಸ್ಕೊಂಡಿ ನನ್ನ ನಿನ್ ಗಂಡಂಗೆ ಹೇಳ್ಬಿಟ್ಟು. ಉಂಕನ್ ತುಮ್ನಿರತ್ತೆ, ನಾನು ಇತ್ಕತೀನಿ ತುಮ್ನೀರಿ, ನೀವೇ ಕತೆ ಯತ್ನೆ ಮಾಡ್ತೀರಿ, ನಾನು ಇಲ್ವಾ? ನಾನು ಹೇಳ್ತೀನಿ ತುಮ್ನೀರಿ ಅವ್ರಿಗೆ. ಹ್ಞೂ ಏನಾರ ನಮ್ಮ ಅತ್ತೆ ಏನಾರ ಬೋದ್ರೆ ನಮ್ಮ ಅತ್ತೆ ಕೂತ್ ನಾನು ಅಂತ ಹೋಯ್ತೀನಿ ಅಂತೀನಿ, ತುಮ್ನೀರು. ನೀನು ತಲೆ ಕೆತ್ಕೋಬೇಡ, ನೀನು ಇತ್ಕೊಳ್ಳೋ ಜವಾಬ್ದಾರಿ ನಂದು, ಸರಿಯತ್ತೆ? ಅಯ್ಯೋ ನನ್ನ ಕಂದ, ಚಿಕ್ಕದ್ರಲ್ಲೆಲ್ಲ ಅವ್ವ ನಿನ್ನ ಕೇಳಿ ಕೇಳಿಸ್ತಿತ್ತಿಲ್ಲ ನಾನು. ನಮ್ಮ ಹೊತ್ತಿಗೆ ಅಲ್ಲಿಗೆ ಹೊಸಿ ದಿಸಿದ್ಲ ನಮ್ಮ ಮನೇಲೆಯ. ಅಯ್ಯೋ ಅವ್ವ ನಿನ್ನ ಹೊಸಿ ಚೆನ್ನಾಗಿ ಸಾಕಿಲ್ಲ ಕಣವ ನಾನು. ನೋಡು ಆಗ ಸಾಕಿರೋದಕ್ಕೆ ಇವತ್ತು ನನಗೆ ಋಣ ತೀರಿಸ್ತಾ ಇದೀಯ ನೀನು. ಅಯ್ಯೋ ಸಾಕಿ ಸಲ್ವಿ, ಅಯ್ಯೋ ಒಸಿ ಆಸೆ ಮಾಡ್ತಿದ್ದಿಲ್ಲ ಕಣವ ನಿನ್ನ ನಾನು. ಕ್ಯಾಳಿ ಕೀಳಿಸ್ದಂಗೆ ಸಾಕ್ತಿದ್ದೆ. ಏನು ಗುಲ್ಕನು ಬೆಡ್ಡು ಏನೇನು ಬೇಕು ಎಲ್ಲನೂ ತಕೊಡೋನು ಅಚ್ಚುಕಟ್ಟಾಗಿ ತಿನ್ಸನು ಉಣ್ಸನು ಒಸಿ ಆಸೆ ಮಾಡ್ತಿದ್ದಿಲ್ಲ ಕಣವ. ನೋಡು ಹಾಗೆಲ್ಲ ಆಸೆಯಿಂದ ಸಾಕಿದ್ಕೆ ಈಗ ಹೆಂಗೋ ದೇವ್ರ ದಯದಿಂದ ನೀನು ನನಗೆ ಆಸರೆ ಆಯ್ತಾ ಇದ್ದಿ. ಹ್ಞೂ ಒಟ್ಟು ನಿನ್ನ ಗಂಡನ ಕೊಟ್ಟು ಮಾತಾಡ್ತಿತ್ತಾನೆ ನೀನು. ಹಾಂ ಹಂಗಾರೆ ನೀನು ಹಂಗೆಲ್ಲ ನೋಡ್ಕೊಂಡತ್ತೆ ಪಾಪ, ನೀನು ಒಳ್ಳೆಯವಳು, ನಮ್ಮವ್ವ ಕೆಟ್ಟೋಲು ನೋಡು ನಮ್ಮವ್ವ ಯಾವ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು ಅವ್ವ ಅಥವಾ ಅವ್ವ ಅಂತೀನಿ. ಅತ್ತೆ ಮತ್ತೆ ನೀನು ಹೋಗ್ಬೇಡಕನತ್ತೆ, ನೀನು ಇಲ್ಲೇ ಇರತ್ತೆ ಆಯ್ತಾ? ನಾನು ನಂಗೆ ಅಂದಂಗೆ ಹೇಳ್ತೀನಿ, ಸರಿಯಾ? ಅಯ್ಯೋ ಸರಿ ಕಣವ, ಸರಿ. ಹ್ಞೂ ತಕವ ತಕವ, ಅಡ್ಲಿಕ್ಕೆ ಮಾಡ್ಬೋಗು ಮೊಟ್ಟೆಯ. ಹ್ಞೂ ತರಿ ಕೋದತ್ತೆ. ಇನ್ನೇನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಏನು ಮಾಡಿರಿ? ನನ್ನ ನನ್ನ ಮಗನು ನನ್ನ ಸಾಸುವೆ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ನಮ್ಮ ಹೊಟ್ಟೆನಂತೂ ಮಗಳನ್ನ ಓಡ್ಸಿಸ್ಬಿಟ್ಲು ಓಡ್ಸಿಸ್ಬಿಟ್ಲು ಅಂದ್ಕೊಂಡು ಏನು ಬಾಯಿಗೆ ಬಂದಂಗೆ ನನಗೆ ಬೈತಾರೆ ಕಣ್ರಪ್ಪ. ಅಲ್ಲಿ ಇರೋಕ್ಕೆ ಆಯ್ತಿಲ್ಲ. ಅದಕ್ಕೆ ನಾಲ್ಕು ದಿವಸ ಕಾಲ ಕರ್ಕೊಂಡು ಹೋಗೋದ ನಮ್ಮ ಮುದ್ಲಕ್ಷ್ಮಿ ಇಲ್ಲಿಗೆ ಬಂದಿರೋ ವಿಷಯ ಗೊತ್ತಾಯ್ತು. ಹ್ಞೂ ಅದಕ್ಕೆ ಬಂದೆ ಕಣ್ರಪ್ಪ. ಸರಿ ಮತ್ತೆ ಹಂಗೆ ಆ, ಹೇಳಿ ಹೊಸಿಯ ಸೋಮಪ್ಪನಿಗೆ ಒಂಚೂರು ಕಮೆಂಟ್ ಮಾಡಿಬಿಟ್ಟು ಹೇಳಿ ಇರ್ಸ್ಕ ಹೆಂಗು ಬಸ್ರಿ ಅಂದ್ಬಿಟ್ಟು ಆಳು ಮುಳು ಏನೇನಾದ್ರು ಮಾಡ್ತಾರೆ ಉಣ್ಕೊಂತ ತಿನ್ಕೊಂಡು ಇರ್ತೀನಿ. ಒಂಚೂರು ಕಮೆಂಟ್ ಮಾಡಿ ಹೇಳಿರಾ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.